ಮಲೆನಾಡು ಹುಡುಗಿ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಫ್ರೆಂಡ್ಸ್, ನಿಮ್ಮೆಲ್ರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ದೀಪಾವಳಿ ಹಬ್ಬದ ಮೊದಲ ಪೂಜೆ ಗೋಪೂಜೆ. ಅದು ವಿಶೇಷ ಅಂದರೆ ಗೋವರ್ಧನ ಪೂಜೆ ಅಂತ ಹೇಳಿ ಶ್ರೀಕೃಷ್ಣನಿಗೆ ಸಂಬಂಧಪಟ್ಟಂಥ ಆ ಪೂಜೆನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಹಿಂದೂ ಸಂಪ್ರದಾಯದಲ್ಲಿ ದೀಪಾವಳಿ ಹಬ್ಬ ಬಹಳ ದೊಡ್ಡ ಹಬ್ಬ. ಬಲಿಪಾಡ್ಯಮಿ ದಿನ ಅತ್ಯಂತ ಶ್ರೇಷ್ಠವಾಗಿ ಆಚರಿಸುವಂತಹ ಪೂಜೆ ಗೋಪೂಜೆ. ಗೋಪೂಜೆ ಮಾಡುವ ಉದ್ದೇಶ ಗೋವಿನಲ್ಲಿ ಮುಕ್ಕೋಟಿ ದೇವತೆಗಳು ಇದ್ದಾರೆ ಅಂತ ಹೇಳಿ. ಗೋವನ್ನು ಪೂಜಿಸಿದರೆ ಮುಕ್ಕೋಟಿ ದೇವರನ್ನು ಪೂಜಿಸಿದಷ್ಟು ಪುಣ್ಯ ಲಭಿಸುತ್ತೆ. ಮುಕ್ಕೋಟಿ ದೇವರುಗಳು ಸಹ ಗೋವಿನಲ್ಲಿ ಇದ್ದಾರೆ ಅಂತ ಹೇಳೋ ಕಾರಣದಿಂದ ಗೋಪೂಜೆ ಮಾಡ್ತಾರೆ. ಪ್ರತಿ ಹಳ್ಳಿ, ನಗರ ಎಲ್ಲ ಕಡೆನೂ ಗೋಪೂಜೆ ಮಾಡ್ತಾರೆ. ಆ ಗೋಪೂಜೆನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ಬನ್ನಿ ನೋಡಿ.
ಯಾಕೆ ಹೆದರ್ತೀಯ? ಅದೇ ಒಂದು ಕರ್ಪೂರ ಇಟ್ಬಿಡ್ಬೇಕು. ಹತ್ತೈತೆ, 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 ಹತ್ತೈತೆ.
ಸಿಡಿದಿ ಸಿಡಿದಿದೆ.
ಯಾವ ಪುಷ್ಪಟಾಕಿ ಕೊಟ್ಟ.
ಏ, ಒಳ್ಳೆ ಪಟಾಕಿ. ನಾನು ತಂದೇನಲ್ಲ, ಒಳ್ಳೆ ಪಟಾಕಿ ಇದು. ಚೆನ್ನಾಗಿದೆ.